ಕೊನೆಗೂ ಈ ವರ್ಷದ ಬಿಗ್ ಬಾಸ್ ಹನ್ನೆರಡನೇ ಸೀಸನ್ ಶುರುವಾಯಿತು. ಅದರಲ್ಲಿ ನನಗೆ ತುಂಬ ಇಂಟ್ರೆಸ್ಟಿಂಗ್ ಅನಿಸಿದ್ದೇನಪ್ಪ ಅಂದರೆ, ಈ ಸಾರಿ ಬಂದಿರುವಂಥ ಕಂಟೆಸ್ಟೆಂಟ್ಗಳು ಅವರು ಎಷ್ಟು ಅಲರ್ಟ್ ಆಗಿದ್ದಾರೆ ಅಂದರೆ, ಸುದೀಪ್ನವರು ಅವರಿಗೆ ಎಷ್ಟು ಟ್ರ್ಯಾಪ್ ಮಾಡೋದಕ್ಕೆ ಟ್ರೈ ಮಾಡಿದ್ರು ಅವರು ಅಷ್ಟು ಸುಲಭವಾಗಿ ಸಿಕ್ ಬೀಳ್ತಾ ಇರಲಿಲ್ಲ. ಯಾಕೆ ಅಂದರೆ ಅವರೆಲ್ಲರೂ ಮಾತಾಡುವಾಗ ಅಷ್ಟೊಂದು ಅಲರ್ಟ್ ಆಗಿ ಮಾತಾಡೋರು. ಇದರಲ್ಲಿ ಸುದೀಪ್ದು ಡ್ರೆಸ್ ಸ್ವಲ್ಪ ಡಿಫ್ರೆಂಟ್ ಆಗಿತ್ತಲ್ವಾ, ನನಗೂ ಕೂಡ ಅದೇ ಥರನೇ ಅನ್ನಿಸ್ತಾ ಇದೆ. ಯಾಕೆ ಅಂದರೆ ಈ ಸಾರಿ ಸುದೀಪ್ ಅವರು ತುಂಬ ಸ್ಟೈಲಿಶ್ ಆಗಿ ಕಾಣಿಸ್ತಾ ಇದ್ರು. ಅವ್ರಿಗೆ ಇಷ್ಟ ಇಲ್ಲದೇ ಇದ್ರೂ ಕೂಡ ಅವರ ಟೀಮ್ನಲ್ಲಿ ಯಾರ್ಯಾರಿದ್ದಾರೋ ಅವ್ರು ಕೊಟ್ಟಿರುವಂಥ ಆ ಡ್ರೆಸ್ನ ಅವರು ಹಾಕ್ಕೊಂಡ್ಬಿಟ್ಟು ಬಂದಿದ್ದಾರೆ. ಕೊನೆಗೆ ಆ ಆ ಡ್ರೆಸ್ನ ಯಾರು ಕೊಟ್ಟಿದ್ದಾರೋ ಅವರೇ ಹೇಳಿರ್ತಾರೆ, ಈ ಡ್ರೆಸ್ಸು ನಿಮಗೆ ಸ್ವಲ್ಪ ಓವರ್ ಡಿಸೈನ್ ಆಯಿತು ಅಂತ ಹೇಳಿದ್ರು ಹೇಳಿರ್ಬೋದು. ಯಾಕೆ ಅಂದರೆ ಪ್ರೋಗ್ರಾಮ್ ಅರ್ಧ ಆಗಿದ ಮೇಲೆ ಮತ್ತೆ ಸುದೀಪ್ ಅವರು ಡ್ರೆಸ್ ಕೂಡ ಚೇಂಜ್ ಮಾಡಿದ್ರು, ಹೇರ್ ಸ್ಟೈಲ್ ಕೂಡ ಚೇಂಜ್ ಮಾಡಿದರು. ಇದರಲ್ಲಿ ನಾನು ನೋಡಿದಂಥ ಪಾಯಿಂಟ್ ಆಫ್ ವ್ಯೂ ಏನಪ್ಪ ಅಂದರೆ, ಸುದೀಪ್ ಅವರು ಅವರ ಟೀಮ್ನಲ್ಲಿರುವಂಥ ಪ್ರತಿಯೊಬ್ಬ ಮನುಷ್ಯನಿಗೂ ಅವರು ಯಾವ ಥರ ಬೆಲೆ ಕೊಡ್ತಾರೆ ಅನ್ನೋದಕ್ಕೆ ನಿನ್ನೆ ಅವರು ಮಾಡ್ಕೊಂಬಂದಂಥ ಡ್ರೆಸ್ ಆಮೇಲೆ ಆ ಒಂದು ಹೇರ್ ಸ್ಟೈಲೇ ಕಾರಣ. ಅವ್ರಿಗೆ ಇಷ್ಟ ಇಲ್ಲದೇ ಇದ್ರೂ ಕೂಡ ಅವರ ಟೀಮ್ನವರು ಒಂದು ಬಯಕೆ ಇದ್ರೂ ಇರ್ಬೋದು. ಯಾಕೆಂದರೆ ಈ ಸಾರಿ ಸೀಸನಲ್ಲಿ ಫಸ್ಟ್ ಎಪಿಸೋಡಲ್ಲಿ ಸುದೀಪ್ ಅವರು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಹೇಳಿ ಅವರು ಎಕ್ಸ್ಪೆಕ್ಟ್ ಮಾಡಿರ್ತಾರೆ. ಅವರು ಹಾಗೆ ಅದನ್ನು ಸುದೀಪ್ ಅವ್ರಿಗೆ ಹೇಳಿರ್ತಾರೆ, ಸುದೀಪ್ ಒಪ್ಕೊಂಡ್ರು ಕೂಡ. ಆದರೆ ಅರ್ಧ ಎಪಿಸೋಡ್ ಆಗಿದ್ಮೇಲೆ ಮತ್ತೆ ಅವರು ಚೇಂಜ್ ಮಾಡ್ಕೊಂಬಿಟ್ಟು ಬಂದ್ರಲ್ವ, ಅದನ್ನ ನೋಡಿದ್ರೆ ಸುದೀಪ್ದು ಕೈಂಡ್ನೆಸ್ಸು ಅವ್ರ ಟೀಮ್ನಲ್ಲಿರುವಂಥ ಪ್ರತಿಯೊಬ್ಬ ಮನುಷ್ಯನ ಜೊತೆಗೆ ಅವ್ರ ಒಡನಾಟ ತುಂಬ ಅದ್ಭುತವಾಗಿದೆ ಅಂತ ಕಾಣಿಸ್ತಾ ಇದೆ, ಹೌದಲ್ವಾ? ಆದರೆ ನಿನ್ನೆ ಆ ಒಂದು ಹೊಸ ಸೀಸನ್ ಶುರುವಾಗಿದ್ಮೇಲೆ ಒಂದು ವಿಷಯನ ಗಮನಿಸಿರ, ಹೊಸದಾಗಿ ಬಂದಿರುವಂಥ ಕಂಟೆಸ್ಟೆಂಟ್ಗಳ ಜೊತೆಗೆ ಸುದೀಪ್ ಅವ್ರದ್ದು ಒಡನಾಟ ಯಾವ ಥರ ಇತ್ತು ಅಂದರೆ, ಅವರು ಗೌರವ ಕೊಡೋದನ್ನು ನೋಡಿ ಇಂಡೈರೆಕ್ಟ್ ಆಗಿ ಸುದೀಪ್ ಅವರು ಹೇಳ್ತಾ ಇದ್ರು, ಯಾಕ್ರಯ್ಯ ಗೌರವ ಕೊಡ್ತೀರಾ, ನಾನು ನಾನು ನಿಮ್ಮ ಥರ ಸಾಮಾನ್ಯ ಮನುಷ್ಯ ಅಂತ ಅವರು ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ರು. ಆದರೆ ಬಂದಿರುವಂಥ ಕಂಟೆಸ್ಟೆಂಟ್ಗಳು ಅವ್ರು ಸುಮ್ಮನೆ ಇರ್ತಾ ಇರಲಿಲ್ಲ, ಆದಷ್ಟು ಅವ್ರು ಮತ್ತೆ ಮತ್ತೆ ಗೌರವ ಕೊಡೋರು. ನಾವು ಅದೆಲ್ಲ ಗೊತ್ತಿಲ್ಲ, ನಾವು ಗೌರವ ಕೊಟ್ಟೆ ಕೊಡ್ತೀವಿ ಅಂತೇಳಿ ಅವ್ರು ಕೊಡೋರು. ಇದನ್ನು ನೋಡಿ ಸುದೀಪ್ ಅವರು ಸ್ವಲ್ಪ ಮುಜುಗರ ಪಟ್ಕೊಂಡ್ರು. ಆದರೆ ಆ ಮುಜುಗರನ್ನ ಆಚೆ ತೋರಿಸಿಲ್ಲ. ಅವ್ರ ಜೊತೆ ಮಾತಾಡುವಾಗ ಆ ಒಂದು ಕನ್ವರ್ಸೇಷನ್ನ ಒಂದು ವೆಲ್ ಬ್ಯಾಲೆನ್ಸ್ಡ್ ಆಗಿ ತಗೊಂಡ್ಬಿಟ್ಟು ಹೋದರು. ನಿನ್ನೆ ಬಂದಿರಲ್ಲಿ ನನಗೆ ಉತ್ತರ ಕರ್ನಾಟಕದವರು ಇಬ್ಬರು ಮೂರು ಜನ ಅವರು ಬಂದಿರಲ್ವ, ಅವರು ತುಂಬ ಸಿಂಪಲ್ ಮನುಷ್ಯರು ಅನ್ನಿಸ್ತು. ಅದರಲ್ಲೂ ಎಸ್ಪೆಷಲಿ ಆ ಮಲ್ಲಮ್ಮ ಅವರು ಇದ್ದಾರಲ್ವ, ಅವ್ರಿಗೆ ಇಷ್ಟೊಂದು ವಯಸ್ಸಾಗಿರೋ ಅದು ಏನು ಎನರ್ಜಿ ಗುರು ಅವ್ರಲ್ಲಿ. ನನಗೆ ಏನು ಸರ್ಪ್ರೈಸಿಂಗ್ ಅನ್ನಿಸ್ತು ಅಂದರೆ, ಯಾರ್ಯಾರು ಕಂಟೆಸ್ಟೆಂಟ್ಗಳು ಬಂದಿದ್ರಲ್ವ, ಅವರ ಅಪ್ಪ ಅಮ್ಮಂಗೆ ಅಲ್ಲಿ ಸ್ಟೇಜ್ ಫ್ರಂಟ್ ಸೀಟಲ್ಲಿ ಕೂರಿಸಿದ್ರು, ಇವರು ಸ್ಟೇಜ್ ಮೇಲೆ ಇದ್ರು. ಆದರೆ ಆ ಮಲ್ಲಮ್ಮನ ವಿಷಯದಲ್ಲಿ ಬಂದಾಗ ಅದು ಸ್ವಲ್ಪ ಡಿಫ್ರೆಂಟ್ ಅನ್ನಿಸ್ತು. ಯಾಕೆಂದರೆ ಇವರು ಕಂಟೆಸ್ಟೆಂಟ್ ಆಗಿ ಬಂದಿದ್ರು, ಇವರಿಗೆ ಇವರ ಮಕ್ಕಳು ಬಂದು ಅಲ್ಲಿ ಗೆಸ್ಟ್ ಪ್ಲೇಸಲ್ಲಿ ಚೇರಲ್ಲಿ ಕೂತಿದ್ರು. ಕೊನೆಗೆ ಇವರು ಬಿಗ್ ಬಾಸ್ ಹೌಸ್ ಒಳಗಡೆ ಹೋದ್ರು, ಅವರು ಆ ಕಡೆ ಮನೆಗೆ ಹೋದ್ರು. ಇದು ಒಂಥರ ಡಿಫ್ರೆಂಟ್ ಅಲ್ವಾ? ತಂದೆ ತಾಯಿಗಳು ಮಕ್ಕಳು ಕಂಟೆಸ್ಟೆಂಟ್ ಆಗಿ ಬಿಗ್ ಬಾಸ್ ಬಿಟ್ಬಿಟ್ಟು ಹೋದ್ರೆ, ಆದರೆ ಇವರು ಮಕ್ಕಳು ತಾಯಿಗೆ ಬಿಗ್ ಬಾಸ್ ಒಳಗಡೆ ಬಿಟ್ಬಿಟ್ಟು ಹೋಗಿದ್ದಾರೆ. ಅವರ ಕ್ಯಾರೆಕ್ಟರ್ ಅವರು ಎಷ್ಟು ಮುಗ್ಧರು ಅಂದರೆ ಅವ್ರ ಮನಸ್ಸಲ್ಲಿ ಏನೇನು ಬರುತ್ತೋ ಅವರು ನೇರವಾಗಿ ಮಾತಾಡೋರು. ಅದನ್ನು ಸುದೀಪ್ ಅವರು ಅವ್ರ ಜೊತೆ ಮಾತಾಡುವಾಗ ನೀವು ನೋಡಿರ್ಬೋದು, ಅವರು ಎಷ್ಟು ಕೈಂಡಾಗಿ ಮಾತಾಡಿದ್ರು. ಇವರು ಪೂರ್ತಿ ಇವರು ಆದಷ್ಟು ಪೂರ್ತಿಯಾಗಿ ಓಪನ್ ಅಪ್ ಆಗಲಿ ಅಂತ ಅವರ ಮನಸ್ಸಲ್ಲಿ ಇತ್ತು. ಹಂಗಾಗಿ ನೀವು ಇವ್ರಿಗೆ ಮಾತಾಡಿದ್ದಂಥ ಆ ಒಂದು ಪರಿ ನೋಡಿದ್ರೆ ನನಗೆ ತುಂಬ ತುಂಬ ಸಂತೋಷ ಆಯಿತು. ಸುದೀಪ್ ಜೊತೆಗೆ ಮಾತಾಡುವಾಗ ಸುದೀಪ್ಗೆ ಏನೂ ಅರ್ಥ ಆಗಿಲ್ಲ. ಯಾಕಂದರೆ ರಕ್ಷಿತಾ ಶೆಟ್ಟಿ ಹೆಸರು, ಅವರು ಯೂಟ್ಯೂಬರು, ಫೇಮಸ್ ಯೂಟ್ಯೂಬರು, ಕುಕಿಂಗ್ದು ಚಾನಲ್ ಇದೆ ಅಂತ. ಅದ್ರ ಬಗ್ಗೆ ಅವರು ಸುದೀಪ್ ಜೊತೆಗೆ ಮಾತಾಡುವಾಗ ಅವರ ಭಾಷೆಯಲ್ಲಿ ಸ್ವಲ್ಪ ತುಳು ಪದಗಳು ಸೇರಿಸ್ತಾ ಇದ್ರಲ್ವ, ಹಂಗಾಗಿ ಆ ಒಂದು ಅವ್ರು ಏನು ಮಾತಾಡ್ತಾ ಇದ್ರು ಅದು ಸುದೀಪ್ಗೆ ಸರಿ ಅರ್ಥ ಆಗಿಲ್ಲ. ಲಾಸ್ಟಿಗೆ ಕೊನೆಗೆ ಸುದೀಪ್ ಅವರು ಒಂದು ಸ್ಟೇಟ್ಮೆಂಟ್ ಹೇಳಿದ್ರು, ಒಳಗಡೆ ಹೋಗಿದ್ಮೇಲೆ ಬಿಗ್ ಬಾಸ್ಗೆ ನಿಮ್ ನಿಮಗೆ ಯಾವ ಥರ ಹ್ಯಾಂಡಲ್ ಮಾಡ್ತಾರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನೋಡಬೇಕು ಅಂತ ಹೇಳಿ ಸುದೀಪ್ ಒಟ್ಟಿನಲ್ಲಿ ಶಾಕಾಗಿ ಅವರಿಗೆ ಒಳಗಡೆ ಕಳಿಸಿದ್ದಾರೆ. ನೋಡಬೇಕು ಇವತ್ತಿನ ದಿನದಿಂದ ಅವರ ಆಟಗಳು ಯಾವ ಥರ ಬರುತ್ತೆ ಅಂತ. ಒಟ್ಟಿನಲ್ಲಿ ಈಗ ಬಂದಿರೋರು ಯಾರೂ ತಪ್ಪು ಮಾಡೋ ಥರ ಕಾಣಿಸ್ತಾ ಇಲ್ಲ. ಹಂಗಾಗಿ ಅವ್ರನ್ನ ಈ ಸಾರಿ ಮ್ಯಾನೇಜ್ ಮಾಡೋದು ತುಂಬ ಕಷ್ಟ ಅಂತ ಕಾಣಿಸ್ತಾ ಇದೆ. ನೋಡೋಣ ಇರಿ ಮುಂದೆ ಏನಾಗುತ್ತೋ ಅಂತೇಳಿ. ನಿನ್ನೆ ಬಂದಂತಹ ಕಂಟೆಸ್ಟೆಂಟಲ್ಲಿ ಗಿಲ್ಲಿ ನಟ ಅಂತೇಳಿ ಒಬ್ಬರು ಬಂದಿರಲ್ವ, ಅವರು ಉತ್ತರ ಕರ್ನಾಟಕದವರು. ಅವ್ರ ಲೈಫ್ ಸ್ಟೈಲ್ ಮಾತ್ರ ವಾವ್, ಅದು ಎಷ್ಟು ಸಿಂಪಲ್ ಆಗಿದೆ ಅಂದರೆ ಅವರು ಆ್ಯಸ್ ಎ ಪರ್ಸನ್ ಕ್ಯಾರೆಕ್ಟರ್ ತುಂಬ ಇನ ಇನ್ನೋಸೆಂಟ್ ಅನ್ನಿಸ್ತಾ ಇದೆ. ಅವರು ಒಳಗಡೆ ಜನರ ಜೊತೆಗೆ ಸ್ವಲ್ಪ ಜಾಸ್ತಿ ಬೆರಿಬೋದು ಅಂತ ನನಗೂ ಕೂಡ ಅನ್ನಿಸ್ತಾ ಇದೆ. ನೋಡೋಣ ಇರಿ, ಇವತ್ತು ಫಸ್ಟ್ ಡೇ, ಇವತ್ತಿನ ದಿನ ಗೊತ್ತಾಗುತ್ತೆ ಅವರ ಲೈಫು ಯಾವ ಥರ ಹೋಗುತ್ತೆ ಇಲ್ಲ ಅಂತೇಳಿ. ಕೊನೆಯದಾಗಿ ಒಂದೆರಡು ಮಾತು ಹೇಳಬೇಕು ಅಂದರೆ, ನಿನ್ನೆ ಬಂದಿದ್ದಂಥ ಎಲ್ಲ ಕಂಟೆಸ್ಟೆಂಟ್ಗಳು ತುಂಬ ಇಂಟ್ರೆಸ್ಟಿಂಗ್ ಇದ್ದರು. ಒಟ್ಟಿನಲ್ಲಿ ಯಾರೂ ಆ ಥರ ಬೋರಿಂಗ್ ಮನುಷ್ಯರು ಇಲ್ಲ. ನೋಡ್ಬೇಕಿನ್ನು ದಿನಗಳು ಕಳೆದ ಮೇಲೆ ಗೊತ್ತಾಗುತ್ತೆ ಯಾರು ಯಾವ ಥರ ಹೇಗೆ ಏನು ಅಂತೇಳಿ. ಆದರೆ ನನಗೆ ನಿನ್ನೆ ಒಟ್ಟಿನಲ್ಲಿ ಅವರು ಸುದೀಪ್ ಜೊತೆಗೆ ಅವರು ಮಾತಾಡುವಂಥ ಶೈಲಿ ನೋಡಿದ್ರೆ ತುಂಬ ಅದ್ಭುತ ಅನ್ನಿಸ್ತು. ನೋಡಬೇಕು ಇವತ್ತಿಂದ ಅವರೆಲ್ಲರೂ ಹೇಗಿರ್ತಾರೆ ಅಂತೇಳಿ. ನೆನ್ನೆ ನೀವು ನೋಡಿರ್ಬೋದು, ಜಂಟಿ ಒಂಟಿ ಅಂತೇಳಿ ಒಂದು ವೋಟಿಂಗ್ ಹಾಕ್ಸಿರಲ್ವ, ಅದ್ರ ಮೇಲೆ ನಂಗೆ ಯಾಕೋ ಅನುಮಾನ ಬರ್ತಾ ಇದೆ. ಯಾಕೆ ಅಂದರೆ ಅದರಲ್ಲಿ ಜನ ಹಾಕಿರುವಂಥ ವೋಟಿಂಗ್ಗಳು ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಆಗಿತ್ತು. ಅದರಲ್ಲಿ ಜಂಟಿಯಾಗಿ ಯಾರ್ಯಾರು ಹೋಗ್ತಾ ಇದ್ರೋ ಅವರು, ಅಂದರೆ ಅವ್ರ ಕ್ಯಾರೆಕ್ಟರ್ಗೆ ಒಂಟಿಯಾಗಿ ಇರೋದು ಸೆಟ್ ಆಗೋದಿಲ್ಲ ಅಂತೇಳಿ ಪರ್ಫೆಕ್ಟಾಗಿ ಜನ ಗುರುತಿಸಿರೋದು ನೋಡಿದ್ರೆ ನನಗೆ ಆ ಒಂದು ವೋಟಿಂಗ್ ಮಿಷಿನ್ನು, ಆ ಒಂದು ವೋಟಿಂಗ್ ಕಾನ್ಸೆಪ್ಟ್ ಮೇಲೆ ಯಾಕೋ ಅನುಮಾನ ಬರ್ತಾ ಇದೆ. ಯಾಕೆ ಅಂದರೆ ಅದರಲ್ಲಿ ಯಾರಿಗೆ ಸೆವೆಂಟಿ ಫೋರ್ ಪರ್ಸೆಂಟ್ಗಿಂತ ಜಾಸ್ತಿ ವೋಟಿಂಗ್ ಬಂದಿದೆನೋ ಅವರೆಲ್ಲ ತುಂಬ ಸ್ಟ್ರಾಂಗ್ ಕ್ಯಾರೆಕ್ಟರ್ಸ್ಗಳು. ಅದನ್ನೆಲ್ಲ ಇವರು ಬ್ಯಾಕ್ ಎಂಡ್ ಟೀಮ್ನವರೇ ಡಿಸೈಡ್ ಮಾಡಿರ್ತಾರೆ ಅಂತ ನನಗೆ ಗೊತ್ತಾಗಿದೆ. ಯಾಕೆಂದರೆ ವೋಟಿಂಗ್ ಮಾಡೋದ್ರಲ್ಲೆಲ್ಲ ಅಷ್ಟೊಂದು ಪರ್ಫೆಕ್ಟ್ ಬರುವಂಥ ಸಾಧ್ಯತೆಗಳು ತುಂಬ ಕಡಿಮೆ ಇದೆ. ಆದರೆ ಈ ಒಂದು ಕಾನ್ಸೆಪ್ಟ್ ತುಂಬ ಚೆನ್ನಾಗಿದೆ. ಅದರಲ್ಲಿ ಯಾರ್ಯಾರು ಒಂಟಿಯಾಗಿ ಹೋಗಿದಾರೋ ಅವರೆಲ್ಲ ಸ್ಟ್ರಾಂಗ್ ಪರ್ಸ್ನಾಲಿಟೀಸು, ಯಾರ್ಯಾರು ಜೋಡಿಯಾಗಿದ್ದಾರೋ ಅವರು ಸ್ಟ್ರಾಂಗ್ ಪರ್ಸ್ನಾಲಿಟೀಸ್ ಅಲ್ಲ ಅಂತ ಅಲ್ಲ. ಅಂದರೆ ಅವರು ಒಂಟಿಯಾಗಿದ್ದರೆ ಅವರ ಸ್ಟ್ರೆಂತ್ ಆಚೆ ಬರೋದು ಸ್ವಲ್ಪ ಡೌಟು ಅನ್ನೋ ಒಂದೇ ಒಂದು ರೀಸನ್ಗೋಸ್ಕರ ಈ ಒಂದು ಕಾನ್ಸೆಪ್ಟ್ ಇಟ್ಟಿದ್ದಾರೆ ಅಂತ ನನ್ನೊಂದು ಗೆಸ್ಸು. ನೋಡೋಣ ಇರಿ, ಒಟ್ಟಿನಲ್ಲಿ ಇವತ್ತಿಂದ ಗೊತ್ತಾಗುತ್ತೆ ಅಲ್ಲಿ ಒಳಗಡೆ ಆ್ಯಕ್ಚುಲಿ ಏನು ನಡೆಯುತ್ತೆ ಅಂತೇಳಿ. ಈಗ ನಿಮ್ಮ ಮೈಂಡಲ್ಲಿ ಒಂದು ಯೋಚನೆ ಬಂದಿರುತ್ತೆ, ನಾನು ಯಾಕೆ ಎಲ್ಲ ಕಂಟೆಸ್ಟೆಂಟ್ಗಳ ಬಗ್ಗೆ ಮಾತಾಡ್ತಾ ಇಲ್ಲ ಅಂಥೇಳಿ. ನಾನು ಯಾಕೆ ಮಾತಾಡೋದಿಲ್ಲ ಅಂದರೆ, ಇವಾಗ ನಾನು ಏನಾದರೂ ಅವರ ಬಗ್ಗೆ ಮಾತಾಡಿದ್ರೆ ಆ ಒಂದು ಮೈಂಡ್ ಸೆಟ್ಟು ಈಗ ಇದನ್ನು ಯಾರ್ಯಾರು ನೋಡ್ತಾರೋ ಅವ್ರ ಅವ್ರ ಮೈಂಡಲ್ಲಿ ಆ ಒಂದು ಥಾಟ್ ಕೂತ್ಬಿಡುತ್ತೆ. ಅದು ನನಗಿಷ್ಟ ಇಲ್ಲ. ಅದಕ್ಕೋಸ್ಕರನೇ ಇದರಲ್ಲಿ ಕೆಲವರು ಮಾತ್ರ ಮಾತಾಡಿದ್ದೀನಿ, ಅವರು ಸಾಮಾನ್ಯ ಜನರು. ಅವ್ರ ಬಗ್ಗೆ ನಾನಿವಾಗ ಮಾತಾಡಿದ್ರು ಅವರು ನೇರವಾಗಿ ಹೇಗಿದ್ದಾರೋ ಅದೇ ಥರನೇ ಕಾಣಿಸ್ತಾ ಇದ್ದಾರೆ, ತುಂಬ ನ್ಯಾಚುರಲ್ ಆಗಿ. ಹಾಗಾಗಿ ನಾನು ಈಗ ಅವ್ರ ಬಗ್ಗೆ ಸ್ವಲ್ಪ ಓಪನ್ ಅಪ್ ಆಗಿ ಮಾತಾಡಿದ್ದೀನಿ. ನೋಡೋಣ ಇರಿ, ಇವತ್ತಿಂದ ಅಲ್ಲಿ ಏನು ನಡೆಯುತ್ತೆ ಅನ್ನೋದು ನಾವು ಕ್ಲಿಯರಾಗಿ ನೋಡಿದ್ರೆ ಅವು ಯಾರ್ಯಾರು ಯಾವ ಥರ ಕ್ಯಾರೆಕ್ಟರ್ಗಳು ಅಂತ ನಾವು ನೇರವಾಗಿ ನೋಡಿ ತಿಳ್ಕೊಂಡ್ರೆ ಅದಕ್ಕೆ ಒಂದು ರಿಯಾಕ್ಷನ್ ಬರುತ್ತಲ್ವ, ಅದು ಪರ್ಫೆಕ್ಟ್ ಆಗಿರುತ್ತೆ.